जब उसके नहीं दुश्मन साले। ಈ ನನ್ನ ಮತಕ್ಷೇತ್ರಕ್ಕೆ ನಾನೇ ಅಧಿಪತಿ, ನಾನೇ ಧನಲಕ್ಷ್ಮಿಯ ಪುತ್ರ. ನಾನು ಚಿಟ್ಟಿ ಚಿಟ್ಟಿ ಹೊಡೆದರೆ ನನ್ನ ಅರಮನೆ ಮುಂದೆ ಸಾಲಾಗಿ ಬಂದು ನಿಲ್ಲುತ್ತವೆ ನಾನು ಸಾಕಿದ ನಾಯಿ ನರಿಗಳು. ಅಷ್ಟೇ ಅಲ್ಲ, ನನ್ನ ಹಿಂದೆ ಒಳ ಸಂಚು ಮಾಡಿ ಕತ್ತಿ ಬಸಿತ್ತಿರುವ ಎಲ್ಲ ಪುಂಡ ಪ್ರಚಂಡರನ್ನೆಲ್ಲ ನನ್ನ ಕೈಯಿಂದ ಹಿಡಿದು ಮಟ್ಟ ಹಾಕಲಾರ ಬಿಟ್ಟವನಲ್ಲ ಈ MLA Suryakant ಎಂಬ ಟಗರು. ಶಂಕರ, ಜಯ ಶ್ರೀರಾಮ. ಈ ಊರಿನಲ್ಲಿ ನಾನೇ ಧನಲಕ್ಷ್ಮಿಯ ಪುತ್ರನೆಂದು ಗೊತ್ತಿದ್ದರೂ ಸಹ ನನ್ನ ವಿರುದ್ಧನೇ ಎಲೆಕ್ಷನ್ ನಿಲ್ಲಲು ಹೊರಟಿರುವಿರಲ್ಲ, ಮೆಚ್ಚಬೇಕಲೇ ನಿಮ್ಮ ಧೈರ್ಯ ಸಾಹಸಕ್ಕೆ. ಏ ಶಂಕರ, ನಿನ್ನ ಹೆಂಡತಿ ನನಗೆ ಮೈ ಸುಖ ಕೊಡಲಾರದಕ್ಕಾಗಿ ಅವಳಿಗೆ ಸಾವಿನ ಸಾಗರವನ್ನೇ ತೋರಿಸ್ಬಿಟ್ಟೆ. ಶಂಕರ, ಈ ಸುತ್ತ ಭಾಗದಲ್ಲಿ ನಿನ್ನದೇ ಉತ್ತಮರ ಮನೆತನ ಎಂದು ಹದ್ದು ಮೀರಿ ಮೆರೆಯುತ್ತಿರುವ ಆ ನಿನ್ನ ಮನೆತನದ ಮೇಲೆ ನನ್ನ ಸೇಡೆಂಬ ಸಿಡಿಬಾಂಬನ್ನು ಸಿಡಿಸಿ ನಿನ್ನ ಮನೆತನವನ್ನು ಅಲ್ಲೋಲ ಕಲ್ಲೋಲ ಮಾಡದಿದ್ದರೆ ನನ್ನ ಹೆಸರು ಮೆಹನ್ ಸೂರ್ಯಕಾಂತನೇ ನಹಿ. ಕುಲಕರ್ಣಿ, ಲೇ ಕುಲಕರ್ಣಿ,
ಧನ್ಯವಾದ. ಹೋಗಿದ್ದು ಏನು ಓದದಿದ್ದು?
ಯಾಕಲೇ ಮಗನೇ, ಕಿವಿಯಾಗೇನ ಗೂಟ ಗೀಟ ಜಡ್ಕೊಂಡೇನಲೇ ಮಗನೇ?
ಯಪ್ಪ ಧನ್ಯವಾದ, ಹಿಂಗ್ಯಾಕ ಕಾಮಿಡಿ ಮಾಡಕತ್ತೀರಿ? ನಾ ಏನಾರ ಕಿವ್ಯಾಗ ಊಟ ಗೀಟ ಬಡ್ಕೊಂಡ ನಿಮ್ಮನ್ನ ಅಪ್ಪ ಅಂತ ನೋಡೋದ ಯಪ್ಪ. ಹಂಗಲ್ಲೋ ಯಪ್ಪ, ವಯಸ್ಸಾಗೈತಲ್ಲ, ಅದಕ್ಕೆ ಕಿವಿ ಮಂದಾಗ ಓಯಪ್ಪ.
ಇರ್ಲಿ ಕುಲಕರ್ಣಿ, ಇರ್ಲಿ. ವಯಸ್ಸಾದ್ಮೇಲೆ ಸ್ವಲ್ಪ ಮರು ಜಾಸ್ತಿನೇ. ನೋಡು ಕುಲಕರ್ಣಿ, ಅಂದು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಮುದಾಯ ಭವನ ಕಟ್ಟಿಸಲಿಕ್ಕೆ ನಮ್ಮ ಹತ್ತಿರ ತೆಗೆದುಕೊಂಡ ಹೋದ ಬಡಪಾಯಿ ಶಂಕರ 5 ಲಕ್ಷ ಹಣವನ್ನು ನೀನು ಅವನ ಮನೆಯವರಿಗೆ ಕೇಳಲು ಹೋದರೆ ಬಾಯಿಗೆ ಬಂದಂತೆ ಬೊಗಳಿದನಂತೆ. ನಿಜವೇಂದೇ ಕುಲಕರ್ಣಿ?
ಯಪ್ಪ ಧನ್ಯವಾದ, ಆ ಶಂಕರಪ್ಪನ ಸುದ್ದಿ ತಗದ ನಾನು 9 ತೂತು ಬಂದ ಕವದಿಯಪ್ಪ. ಅದ್ರಾಗ ಇದು ಇದು ಎರಡು ಬಂದಾಗ ಹೋಯಪ್ಪ. ಆ ಶಂಕರಪ್ಪ ನಿಮ್ಮನ್ನ ಹ್ಯಾಂಗ ಮುಂದೆ ಚಿಟ್ಟು ತೊಳ್ದಾನದ. ಏ ಲುಚ್ಚ ನನ್ ಮಗನ, ಏ ಲಪ್ಪ ನನ್ ಮಗನ, ಏ ಹರಾಮ್ ಕೊಂದನ, ಏ
ಏ ಕುಲಕರ್ಣಿ, ಯಾರನ್ನ ಬೈತಾ ಇದ್ದಿಲ್ಲ ಏ ಮಗನೇ?
ಯಪ್ಪ ದಣ್ಯ, ನಿಮಗಲ್ರಿಯಪ್ಪ, ಆ 5 ಲಕ್ಷ ರೂಪಾಯಿ ಕೆಳಕ್ ಹೋಯ್ನ ಆ ಶಂಕರಪ್ಪ ನನಗೆ ಬುದಿ ಚಿಟ್ಟು ತೊಳ್ದಾನ್ರಿ ಯಪ್ಪ.
ಅಷ್ಟೊಂದು ಸೊಕ್ಕಿಗೆ ಬಂದಿದೆ ಆ ಕಾಡಕೋಣ. ಆ ಕಾಡಕೋಣಕ್ಕೆ ಹಾಗಾದರೆ ಸಮಯ ನೋಡಿ ಮಾಯದ ಜಾಲ ಬೀಸಲೇಬೇಕು.
ಗೆಳೆಯ, ಆ ನಿಯತ್ತಿನ ನಾಯಿಗಳೊಂದಿಗೆ ಇನ್ನೊಂದು ನಿಯತ್ತಿನ ಹುಚ್ಚು ನಾಯಿ ಸೇರಿಕೊಂಡು ಈ ಸುತ್ತು ಭಾಗದಲ್ಲಿ ಆಲದ ಮರದಂತೆ ಬೆಳೆದಿರುವ ನಿಮ್ಮ ಶ್ರೀಮಂತಿಕೆಯ ಭಂಡಾರವನ್ನು ಬಿರುಗಾಳಿಗೆ ತೂರಿ ನಿಮ್ಮ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಮಾರಲು ಟೊಂಕ ಕಟ್ಟಿ ನಿಂತಿದ್ದಾರೆ ಆ ತ್ರಿಮೂರ್ತಿಗಳು.
ತ್ರಿಮೂರ್ತಿಗಳು. ಚಂದ್ರಕಾಂತ್, ಕಂಡ ಬೇರುಂಡ ಹೆಣ್ಣು ಹುಲಿಗಳ ಗಂಡ ನಾ ಎಂದು ಅಪ್ಪರಿಸಿ ಬಂದವರ ರುಂಡವನ್ನು ಚಂಡಾಡಿದ ಈ ಹುಲಿರಾಜನ ಒಟ್ಟಡಗಿಸಲು ಆ ತ್ರಿಮೂರ್ತಿಗಳಿಗೆ ಅಷ್ಟೇ ಅಲ್ಲ, ಅವರ ಎಲ್ಲ ವಂಶಸ್ಥರು ಒಗ್ಗೂಡಿ ಬಂದರು. ಆ ನರಿ ಬುದ್ಧಿಯವರಿಗೆ ಬಗ್ಗುವ ಜಯಮಾನ ನನ್ನದಲ್ಲ.
ಗೆಳೆಯ, ಅವರು ನರಿ ಬುದ್ಧಿಯವರಲ್ಲ, ನಿನ್ನಿಂದ ಗಾಯಗೊಂಡ ಘಟ ಸರ್ಪಗಳು.
ಘಟಸರ್ಪಗಳು. ಚಂದ್ರಕಾಂತ್, ಎಂತಿಂತ ಘಟ ಸರ್ಪಗಳನ್ನು ನನ್ನ ಕೈ ಪದ್ಮರೇಖೆಯಿಂದ ಹಿಡಿದು ನೆಲಕ್ಕೆ ಬಡಿದು ಸಾಯಿಸಿ ನಾಯಿ ಸೂರ್ಯಕಾಂತ. ಅಂತದ್ರಲ್ಲಿ ಗಂಟು ಮಚ್ಚಿ ಹಾಕಿ ಮಂದ್ರ ಪಟ್ಟಿ ಅಂಗಿ ತೊಟ್ಕೊಂಡು ಹೊಲದಲ್ಲಿ ದುಡಿಯುತ್ತಿರುವ ರೈತ ನಾಯಿಗಳು ಯಾವ ಲೆಕ್ಕ?
ನಮ್ಮ ಮುಂದಿನ ರಾಜ್ಯದ ಕೃಷಿ ಮಂತ್ರಿಯಾಗುವ ಹಗಲು ಕನಸು ಕಾಣುತ್ತಿರುವ ಕಲಿಯುಗದ ಕುಬೇರನಿಗೆ ಈ ಬಡ ರೈತ ನಮಸ್ಕಾರಗಳು.
ಆರೇ ರೈತ ಸಂಘದ ಲೀಡರ್ ಎನಿಸಿಕೊಂಡಿರುವ ಕುಣಿಯೇ, ನಿನ್ನ ನಮಸ್ಕಾರಕ್ಕೆ ನಾನು ಮೆಟ್ಟಿರುವ ಬೂಟಿನ ತಳ ಕಿತ್ತೋಗಿ ಹೊಡಿಯ. ಏ ಶಂಕರ, ಅಂದು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಮುದಾಯ ಭವನ ಕಟ್ಟಿಸಲಿಕ್ಕೆ ನಮ್ಮ ಹತ್ರ ತೆಗೆದುಕೊಂಡು ಹೋದ 5 ಲಕ್ಷ ಹಣವನ್ನು ನಿಮ್ಮ ಮನೆಯವರಿಗೆ ನಮ್ಮ ಕುಲಕರ್ಣಿ ಕೇಳಲು ಬಂದರೆ ಬಾಯಿಗೆ ಬಂದಂತೆ ಬೊಗಳಿದ್ರಂತೆ, ನಿಜವೆಂದೇ ರಣ ಮಕ್ಕಳು?
ಲೇ ಮಂತ್ರಿ, ನೀವು ದೊಡ್ಡವರು, ಮೇಲಾಗಿ ನಮ್ಮ ತಾಲೂಕಿನ ಶಾಸಕರೆಂದು ನಮ್ಮ ಅಣ್ಣ ನಿನಗೆ ಡೊಗ್ಗಿ ನಮಸ್ಕಾರ ಮಾಡಿದ. ಆದರೆ ನೀನು ಅದನ್ನು ಬಿಟ್ಟು ನಮ್ಮ ಅಣ್ಣನಿಗೆ ಬೂಟಿನ ತಳ ಕಿತ್ತು ಹೋಗುವವರೆಗೆ ಹೊಡೆಯುತ್ತೀನಿ ಅಂದಿಯಲ್ಲ, ಇದು ಶುದ್ಧ ತಪ್ಪು ಮಗನೇ.
ಏ ಶ್ರೀರಾಮ, ಈ ದುನಿಯಾದಲ್ಲಿ ಕೈಯಲ್ಲಿ ಹಣ ಹಣವಿದ್ದರೆ ಎಂತ ನನ್ನ ಮಕ್ಕಳನ್ನು ಆಟ ಆಡಿಸಬಲ್ಲೆ. ಈ ರಾಜ್ಯದಲ್ಲಿ ಕೈಯಲ್ಲಿ ಹೆಂಡ ಕಂಡ ಹಿಡಿದುಕೊಂಡು ನಮ್ಮಂತ ರಾಜಕಾರಣಿಗಳು ಮನೆ ಮನೆಗೆ ಹೋಗಿ ಕೊಟ್ಟರೆ ತಮ್ಮ ಮನೆಯವರಷ್ಟೇ ಅಲ್ಲ, ಪಕ್ಕದ ಮನೆಯ ಜನರನ್ನು ಕರೆದುಕೊಂಡು ಬಂದು ನಮ್ಮ ಮತಗಟ್ಟೆಗೆ ಬಂದು ಓಟ್ ಹಾಕಿಸುವ ಜನರಿರುವಾಗ ನಿನ್ನಂತ ಬುದ್ಧಿಗೇಡಿಗಳ ಮಾತು ನನಗೆ ಅವಶ್ಯಕತೆ ಇಲ್ಲವೇ ಮರೆಯೇ.
ಲೇ ಮೇಲೆ ನಿನ್ನ ಮಾತು ತಿಳಿ ನೀರಿನಷ್ಟೇ ಸತ್ಯ. ಯಾಕೆಂದ್ರೆ ನಿಮ್ಮಂತ ಕುಟಿಲ ಕಾರಸ್ಥಾನದ ರಾಜಕಾರಣಿಗಳ ಮಾತಿಗೆ ಕಿವಿ ಕೊಟ್ಟು ಮತಗಟ್ಟೆಗೆ ಬಂದು ಓಟ್ ಹಾಕ್ತೀವಲ್ಲ, ಮೊದಲು ನಮ್ಮ ಜನರಿಗೆ ಬುದ್ಧಿ ಇಲ್ಲ. ನಿಮ್ಮಂತ ಲಫಂಗ್ ರಾಜಕಾರಣಿಗಳಿಗೆ ಮತ ಹಾಕೋದಕ್ಕಿಂತ ಮುಖದ ಮೇಲೆ ನಾಲ್ಕೇಟು ಹಾಕಿ ಬುದ್ಧಿ ಕಲಿಸಿದರೆ ಒಳ್ಳೆಯದಿತ್ತು.
ಬುದ್ಧಿ ಕಲಿಸಬೇಕಿತ್ತು. ಲೇ ಶಂಕರ, ರಾಜಕೀಯ ಅಂದ್ರೆ ಏನಂತ ತಿಳ್ಕೊಂಡಿದ್ದೀಯೋ ಮಗನೇ? ರಾ ಅಂದ್ರೆ ರಾವಣ, ಜ ಅಂದ್ರೆ ಜರಾಸಂಧ, ಕೀ ಅಂದ್ರೆ ಕೀಚಕ, ಯ ಅಂದ್ರೆ ಯಮ ಧರ್ಮ. ಅಂತಹ
ರಾಜಕೀಯದವರ ಮುಖದ ಮೇಲೆ ಹೊಡೆಯುವುದೆಂದರೆ ಸುಲಭವೆಂದು ತಿಳಿದುಕೊಂಡರೆ ಏನಿದೆ ಮಗನೇ? ಎಲೆಕ್ಷನ್ ಬಂದ್ರೆ ಸಾಕು, ನಿಮ್ಮಂತ ಅಪ್ಪು ಹುಟ್ಟಿದ ಮಕ್ಕಳು ಮೂಗಿಗೆ ತುಪ್ಪ ಸವರಿ ನಮ್ ಕೈವಶ ಮಾಡ್ಕೊಳ್ಳೋದು ಗೊತ್ತು. ಅದೇ ರೀತಿ ನಮ್ಮಂತ ರೌಡಿ ರಾಜಕಾರಣಿಗಳನ್ನ ಎದುರು ಹಾಕಿಕೊಂಡು ಎಲೆಕ್ಷನ್ ಮಾಡುವ ಪಟ್ಟಿ ಮಕ್ಕಳನ್ನ ಕತ್ತರಿಸಿ ಮೂಲೆ ಕುಂಡ್ರಿಸೋದು ಗೊತ್ತು.
ಲೇ, ದೊಡ್ಡವರು ಕುಡಿದು ಬಿಟ್ಟ ಎಂಜಲ ನೆಕ್ಕುವ ತುಡುಗ ಬೆಕ್ಕು ನೀನು. ಉತ್ತಿ ಬಿತ್ತಿ ಭೂಮಿಯ ಉಳಿ ತುಂಬುವ ರೈತನ ಬಗ್ಗೆ ಕೆಟ್ಟದ್ದನ್ನು ಮಾತನಾಡಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳು ನೆಲಕ್ಕೆ ಉದುರಿ ಬೀಳುವಂತೆ ಒದೆಯಬೇಕಾಗುತ್ತದೆ. ನಮ್ಮ ರಾಜ್ಯವನ್ನಾಳುವ ಖಾದಿಯವರಿಂದ ಹಿಡಿದು ಸರ್ಕಾರದಲ್ಲಿ ಸಿಪಾಯಿವರೆಗೆ ತನಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನೌಕರಿ ಮಾಡುವ ನಾಲಾಯಕ ಅಧಿಕಾರಿಗಳೆಲ್ಲ ಈ ರೈತರಿಗೆ ಮೋಸ ಮಾಡುತ್ತಲೇ ಬಂದಿದ್ದಾರೆ. ರೈತರಿಗೆ ಸರ್ಕಾರವು ಅನುಕೂಲವಾಗಲೆಂದು ಬೆಳೆ ಹಾನಿ, ಬೆಳೆ ವಿಮೆ ಘೋಷಣೆ ಮಾಡುತ್ತಾರೆ. ಅದನ್ನು ಬರೆದುಕೊಡಲು ಗ್ರಾಮ ಲೆಕ್ಕಾಧಿಕಾರಿ ವಾಲಿಕರ ಲಂಚ ಕೇಳುತ್ತಾನೆ. ಅವರು ಕೇಳಿದಷ್ಟನ್ನು ಕೊಟ್ಟು ಅದನ್ನು ತಂದು PKPSನವರಿಗೆ ಕೊಟ್ಟರೆ ಅವರಿಗೆ ಬೇಕಾದವರನ್ನು ಮೇಲೆ ಕಳಿಸುತ್ತಾರೆ. ಉಳಿದ ಅರ್ಜಿಗಳನ್ನು ಉಪ್ಪಿಟ್ಟು ಹಾಳಿ ಮಾಡಿಕೊಳ್ಳುತ್ತಾರೆ ಅಲ್ಲಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು. ಇನ್ನು ಹಳ್ಳಿಯಲ್ಲಿರುವ ಕೆಲವೊಂದು ಅಧ್ಯಕ್ಷರು, ಗ್ರಾಮ ಪಂಚಾಯತ್ PDOಗಳು ಸರ್ಕಾರದಿಂದ ಬಂದಿರುವ ಆಶ್ರಯ ಮನೆಗಳನ್ನು ಹಣವಂತರಿಗೆ ಮಾರಿಕೊಳ್ಳುತ್ತಾರೆ. ಅಷ್ಟೇ ಯಾಕೋ, ನಿಮ್ಮಂತ ಲುಚ್ಚ ರಾಜಕಾರಣಿಗಳಿಗೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿಟ್ಟಿಕೋ. ಈ ಪವಿತ್ರವಾದ ಡಾಕ್ಟರ್ BR Ambedkar ಬರೆದಿಟ್ಟಿರುವ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಪ್ರಜಾಪ್ರಭುತ್ವದ ಹಕ್ಕಿದೆ. ಇದೇ ಪ್ರಜಾಪ್ರಭುತ್ವದಲ್ಲಿ ತಮ್ಮ ಪವಿತ್ರ ರಾಜಕೀಯ ಮಾಡಿ ಹೋದ ರಾಜಕೀಯ ರತ್ನಗಳ ಹೆಸರು ಹೇಳ್ತೀನಿ ತಿಳ್ಕೋ. ಇದೇ ಪವಿತ್ರವಾದ ಸಂವಿಧಾನದಲ್ಲಿ ಅಜಾತು ಶತ್ರುವಾಗಿ ಮೆರೆದು ಜಾತಿಯಲ್ಲಿ ಮುಸಲ್ಮಾನನಾದರೂ ಇಡೀ ವಿಶ್ವಕ್ಕೆ ಹೆಸರು ಮಾಡಿದ ಡಾಕ್ಟರ್ APJ Abdul Kalam ಕಣೋ ನನ್ನ ನೆಚ್ಚಿನ ಪ್ರೀತಿಯ ರಾಜಕಾರಣಿ. ಅಷ್ಟೇ ಯಾಕೋ, ವಿರೋಧ ಪಕ್ಷದವರ ಬಾಯಿಗೆ ಬರದಂತೆ ಅವರ ಅಂಶಗಳನ್ನೆಲ್ಲ ಎತ್ತಿ ಹಿಡಿದು ಇಡೀ ರಾಷ್ಟ್ರಕ್ಕೇನೆ ಅಜಾತು ಶತ್ರು ಎನಿಸಿಕೊಂಡಿರುವ ಡಾಕ್ಟರ್ APJ Abdul Kalam ರೊಂದಿಗೆ ಭವ್ಯ ಭಾರತ ಕಟ್ಟಿದ್ರಲ್ಲ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಣೋ ನನ್ನ ಪ್ರೀತಿಯ ರಾಜಕಾರಣಿ. ಅಷ್ಟೇ ಯಾಕೋ, ನಿಮ್ಮಂತ ಕಾರಧನಿಕರಿಗೆ ರಾತ್ರೋರಾತ್ರಿ ನಡುಕ ಹುಟ್ಟಿಸಿ ಇಡೀ ವಿಶ್ವಕ್ಕೆನೆ ನೋಟ್ ಬ್ಯಾನ್ ಮಾಡಿ ಇಡೀ ರಾಷ್ಟ್ರಕ್ಕೆನೆ ಅಂಡಾಣು ಅಂಡಾಣಿಗೆ ಬೆಂಕಿ ಇಟ್ಟಲ್ಲ. ಅದು ಅಲ್ಲದೆ 500 ವರ್ಷಗಳ ಹಿಂದೂಗಳ ಕನಸು ನೆನಸು ಮಾಡಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರಲ್ಲ ನರೇಂದ್ರ ಮೋದಿ ಅವರ ಕಣೋ ನನ್ನ ನೆಚ್ಚಿನ ರಾಜಕೀಯ ರಾಜಕಾರಣಿ. ನಿಮ್ಮಂತ ರಾಜಕಾರಣಿಗಳು ರೈತರ ಬಡವರ ಮೇಲೆ ತಲೆಯ ಮೇಲೆ ಸುಣ್ಣದ ನೀರು ಸುರುವ ರಾಜಕಾರಣಿಗಳು, ನಿಮ್ಮಂತವರನ್ನು ಎದುರಿಂದ ಹೊಡೆಯಬೇಕು ನೀನೇ ಹೇಳಲೇ?
ಏ ಶ್ರೀರಾಮ, ಈ ಖಾಲಿ ಕೊಟ್ಟ ದೊರೆಗೆ ಎತ್ತರ ಮಾತೆ. ಶಂಕರ, ನಿನ್ನ ತಮ್ಮ ರಾಜಕಾರಣಿಗಳ ಬಗ್ಗೆ ಕೆಟ್ಟ ಶಬ್ದವನ್ನು ಉಪಯೋಗಿಸುತ್ತಿದ್ದಾನೆ. ಸ್ವಲ್ಪ ನೀನೇ ತಿಳಿಸಿ ಹೇಳ್ತೀವೋ ಇಲ್ಲ ನಿಮ್ಮಿಬ್ಬರನ್ನು ನಿಂತ ಜಾಗದಲ್ಲಿ ಹೂತಾಗಿಸ್ಬಿಡು.
ಲೇ ಹೂತಾಕಿ, ಲೇ ಮಾನಗೆಟ್ಟ ಮಂಗವೇ, ನಿನ್ನ ಕೈಯಿಂದ ಹೂತಾಕಿಸಿಕೊಳ್ಳಲು ನಾವೇನು ಹಿಜಡಿಯ ಜಾತಿಯಲ್ಲಿ ಜನಿಸಿಲ್ಲ. ನಾವು ಪಕ್ಕ ಉತ್ತರ ಕರ್ನಾಟಕದ ರೈತರ ಮನೆತನದಲ್ಲಿ ಜನಿಸಿದ್ದೇವೆ. ನಮ್ಮ ವಿರುದ್ಧ ಕಾಲು ಕೆದರಿಕೊಂಡು ಬರುವ ಆ ದುರಹಂಕಾರ ದುರ್ಯೋಧನನನ್ನು ಕಾಲು ಮೆಟ್ಟಿಸಿಳುವ ಗಂಡುಗಲಿ ವಂಶದವರ ನಾವು. ರೈತರ ಮೇಲೆ ಕೆಂಡ ಕಾರುವ ನಿಮ್ಮಂತ ಬಂಡ ರಾಜಕಾರಣಿಗಳ ರುಂಡವನ್ನು ಚೆಂಡಾಡಲು ಬಂದಿದ್ದಾನೆ ಈ 10 ಅವತಾರ ಪುರುಷನಾದ ಶ್ರೀರಾಮ.
ಶ್ರೀರಾಮ, ಎತ್ತಿನ ಕೊಡ್ಲಿಯನ್ನು ಕೆಳಗಿಳಿಸಪ್ಪ, ಇದು ನನ್ನ ಆಜ್ಞೆ.
ಅಣ್ಣ, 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 ಏನು ಮಾತನಾಡುತ್ತಿರುವೆ ಅಣ್ಣ ನೀನು? ಏನು ಮಾತನಾಡುತ್ತಿರುವೆ?
ಏ ಶ್ರೀರಾಮ, ಹೋತ ನನ್ನ ಮಗನೇ, ನಿನ್ನ ಕೈಯಲ್ಲಿ ಹಿಡ್ಕೊಂಡಿರೋ ಕೋಟಿ ನೋಡಿ ನನ್ನ ಮನೆ ಮುಂದೆ ಕಟ್ಟಿರುವ ನಾಯಿ ಹೆದರುವುದಲ್ಲೇ. ಅಂತದ್ರಲ್ಲಿ ಈ ರೌಡಿ MLA ಹೆದರುವನೆ. ಏನೋ ಸಣ್ಣ ರೈತರು ಎಂದು ಸರ್ಕಾರದಿಂದ ಬರುವ ಸವಲತ್ತನ್ನು ನಿಮಗೆ ಒದಗಿಸಿ ಕೊಡಬೇಕೆಂದು ನಾನು ದಯ ತೋರಿದರೆ ನನಗೆ ಕುಡುಬ ಹಾಕ್ತಾರೆ ಎಂದೇ ಬದ್ಮಾಸ್ ನನ್ನ ಮಕ್ಕಳ.
ಏ MLA, ಕೋಳಿ ಕೂಗಿದರೆ ಮುಂಜಾನೆ ಆಗುತ್ತದೆ ಎಂಬುದು ನಿನ್ನ ಭ್ರಮೆ. ನಾವು ರೈತರು, ನಮ್ಮ ವಿರುದ್ಧ ಸುಮ್ಮನೆ ಕಾಲು ಕೆದರಿಕೊಂಡು ಬರುವ ನೀವು, ನಿಮ್ಮನ್ನು ಇಲ್ಲಿ ಹೂತಾಕಿ ಬಿಡುವೆ, ಎಚ್ಚರ.
ರೈತರ ಮನೆಗೆ ಹಿಂದೂ ಸಾಮ್ರಾಟ.
ಹಿಂದೂ ಸಾಮ್ರಾಟ.
ಲೇ ಶ್ರೀರಾಮ, ಈ ಕ್ರಿಮಿನಲ್ ಕಿಲಾಡಿಗಳ ಮುಂದೆ ನೀನು ಎಷ್ಟೇ ಬಪ್ಪರಿಸಿ ಬೋರ್ ಕರೆದರು ಬೋರ್ಗಲ್ ಮ್ಯಾಲ ನೀರು ಸುರಿದಂಗ. ಲೇ, ಮೊದಲು ನಿಮ್ಮಣ್ಣ ನಮ್ಮ MLA ಅವರ ಹತ್ತಿರ ಸಾಲದ ರೂಪದಲ್ಲಿ ತೆಗೆದುಕೊಂಡ 5 ಲಕ್ಷ ರೂಪಾಯಿಗಳನ್ನ ಮರಳಿ ಕೊಡಲು ಕಲಿತುಕೊಳ್ಳಿರೋ ಭೂಮಿ ತಾಯಿಯ ಚೊಚ್ಚಲು ಮಕ್ಕಳಿರ.
ಲೇ ಗಂಡ ಸತ್ತ ರಂಡೆಯರ ನರಕ ತಿನ್ನುವ ನರಭಕ್ಷಕರೇ, ನೀವು ನಮಗೆ ಕೊಟ್ಟಿದ್ದು 1 ಲಕ್ಷ, ಈಗ 5 ಲಕ್ಷ ಹಣ ಕೇಳ್ತಿರೋದು ತಾಯಿ ಗಂಡರೇ.
ಯಪ್ಪ ಶ್ರೀರಾಮಚಂದ್ರನೇ, ಆ ಎತ್ತು ಕೊಡ್ಲಿ ಸ್ವಲ್ಪ ಸೈಡ್ ಹಿಡಿಯೋ ಯಪ್ಪ. ಹಂಗ್ಯಾಕ್ ಮಾಡಕತ್ತಿ? ಸಮಾಧಾನ ಮಾಡ್ಕೊಳ್ಳೋ ಯಪ್ಪ. ನಾನ ನನ್ನ ಕೈಯಾದ ನಮ್ಮ ದನ್ಯಾಟಿ ಹೆಸರಿಂದ ನಿನಗ 5 ಲಕ್ಷ ರೂಪಾಯಿ ಕೊಟ್ಟ, ನಿನಗ ಹಂಗು ಹಿಂಗು ಡೌಟ್ ಇತ್ತ. ಈ ಖಾತೆ ಪುಸ್ತಕ ನೋಡುವ.
ಲೇ ಸೂರ್ಯಕಾಂತ, ನೀನೊಬ್ಬ ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿ, ಮುಂದೆ ರಾಜ್ಯವನ್ನು ಆಳುವ ಭಾವಿ ಕೃಷಿ ಮಂತ್ರಿಗಳು. ನೀವೇ ಜನರ ಪಾಲಿಗೆ ದೇವರಾಗಬೇಕಾದರೂ ದೆವ್ವಾದರೆ ಇನ್ನೆಲ್ಲಿದೆ ಈ ನಾಡಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ?
ಸತ್ಯ, ಧರ್ಮ, ನ್ಯಾಯ, ನೀತಿ ಎಂದು ಮಹಾತ್ಮ ಗಾಂಧೀಜಿಯನ್ನು ಗುಂಡಿಟ್ಟುಕೊಂಡರು. ಅಂದು ನಿನ್ನ ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ನಾಲ್ಕು ಪದಗಳು ಅಂತ್ಯವಾಗಿ ಹೋದವು. ಈಗೇನೇ ಇದ್ರ ತಾಯಿ ಗಂಡರ ಕಾಲ, ದರೋಡೆಕೋರರ ಕಾಲ, ಕಾಮುಕರ ಕಾಲ. ಹಣ ಕೈಯಲ್ಲಿ ಹಣವಿದ್ದರೆ ಎಂತ ಮಕ್ಕಳನ್ನು ಬದುರಿಯಂತೆ ಆಡಿಸುವ ಕಾಲ. ಹಣ ಯಾವಾಗ ಕೊಡ್ತೀಯಾ?
ಲೇ MLA, ನೀವು ನಮಗೆ ಕೊಟ್ಟಿರುವುದನ್ನುವುದಕ್ಕೆ ನಿಮ್ಮ ಹತ್ತಿರ ಬಾಂಡ್ ಇದೆಯಾ?
ಬಾಂಡ್? ಏ ಅಣ್ಣ, ಬಾಂಡ್. ಲೇ ಶ್ರೀರಾಮ, ನಮ್ಮ ಹಣವಂತ ದೊರೆಯು ಕೊಟ್ಟಿರುವ ಹಣಕ್ಕೆ ಬಾಂಡ್ ಕೇಳುತ್ತಿರುವ ಭೂಪ ನೀನೊಬ್ಬನೇ ಇರಬೇಕು. ಗೆಳೆಯ, ಇವರು ಬಾಯಿ ಮಾತಿನಿಂದ ಬಗ್ಗುವವರಲ್ಲ. ಇವರ ಮೈ ಚರ್ಮ ಸುಲಿಸಿ ನಾವು ಮೆಟ್ಟಿಕೊಳ್ಳುವ ಯತ್ನ ಮಾಡೋಣ.
ಲೇ ಚಂದ್ರಕಾಂತ, ನಿನ್ನ ಕೈಯಿಂದ ಮೈ ಚರ್ಮ ಸುಲಿಸಿಕೊಳ್ಳಲು ನಾವೇನು ಅಡುಗೆ ಮನೆಯಲ್ಲಿ ಚಳಿ ಕಟ್ಟಿ ಮುಡಿಗೆ ಹೂ ಮುಡಿಸಿಕೊಳ್ಳುವವರಲ್ಲ. ನಾ ಎಂದವರ ವಿರುದ್ಧ ತೊಡೆ ತಟ್ಟಿ ಮಾರುದ್ದ ಮೀಸೆ ಮೇಲೆ ಕೈ ಹಾಕಿ ವೈರಿಗಳ ವಿರುದ್ಧ ಹೋರಾಟ ಮಾಡುವ ಹುಲಿಗಳು.
ಹುಲಿಗಳು. ಏ ಶಂಕರ, ಈ ತಾಲೂಕಿನ ದೊರೆ ಮನಸ್ಸು ಮಾಡಿದರೆ ನೀನು ಹೋಗಿ ಮನೆ ಸೇರುವುದಿಲ್ಲ. ಚಂದ್ರಕಾಂತ್, ಈ ಹಸಿರು ಕ್ರಾಂತಿಯ ಹರಿಕಾರ ಪಕ್ಕೆಲುಬು ಮುರಿಸಬೇಕಾದ್ರೆ ಆ ನಮ್ಮ ಕೋತ್ವಾಲನೇ ಮತ್ತು ಕೋತ್ವಾಲ್, ಏ ಕೋತ್ವಾಲ!
ನಾನು ಯಾರು ಕರೆದ್ರೆ ಬರ್ತೀನಿ ಇಲ್ಲ ಗೊತ್ತಿಲ್ಲ, ಆದ್ರೆ ನಮ್ ದಣಿ ಕರೆದ್ರೆ ಬಂದೇ ಬರ್ತೀನಿ. ನೀವು ಯಾರನ್ನಾದ್ರೂ ಎದುರಾಕಂದ್ರೆ ಬೆದಕುಳಿಬೋದು, ಆದ್ರೆ ನಮ್ ದಣಿ ಎದುರಾಕಂದ್ರೆ ನೀವು ಹೋಗಿ ನಿಮ್ ತಾಯಿ ಗರ್ಭದಲ್ಲಿ ಹೋಗಿ ಕೂತ್ರು ನಾನು ಬಂದ್ ನಿಮ್ ಎದೆ ಬಗ್ಗೆ ರಕ್ತ ಕುಡಿತೀನಿ. ಅದು ಈ ಕೊತ್ತಲ್ಲ ತಾಕತ್ತು. ಹೇಳಿ ದಣಿ, ಈ ನಾಯಿಗಳಲ್ಲಿ ಯಾವ ನಾಯಿ ಹೆಣ ಮಲಗಿಸ್ಲಿ ಹೇಳಿ?
ಲೇ ಸೂರ್ಯಕಾಂತ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಉಪಯೋಗಿಸುವುದು ಒಂದೇ, ದೇಶಕ್ಕೆ ಅನ್ನ ಹಾಕುವ ರೈತನೊಂದಿಗೆ ಹಗೆತನ ಸಾಧಿಸುವುದು ಒಂದೇ. ನಿಜ ಹೇಳಿ, ನೀವು ಕೊಡುವಂತ ದುಡ್ಡು ಎಷ್ಟು ಎಂದು?
ಹಣ ಯಾಕ್ಲೇ ಶಂಕರ, ನಿನ್ ಮಾತಿನ ಅರ್ಥ ನಾನು ಸುಳ್ಳುಗಾರ ಮೋಸಗಾರ ಎಂದಂತಾಯ್ತು.
ನನ್ನ ಉಸಿರನ್ನೇ ಹಸಿರು ಮಾಡಿಕೊಂಡು ತುತ್ತು ಅನ್ನ ಕೊಡುವ ಈ ಭೂಮಿ ತಾಯಿಯ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನೀವು ನನಗೆ ಕೊಟ್ಟದ್ದು ಕೇವಲ 1 ಲಕ್ಷ ರೂಪಾಯಿ ಮಾತ್ರ. ಇದಕ್ಕೆ ಆ ದೇವರೇ ಸಾಕ್ಷಿ.
ದೇವರು ಈ 21ನೇ ಶತಮಾನದ ಕಾಲದಲ್ಲಿ ದೇವರ ಗುಡಿಯನ್ನೇ ನೆಲಸಮ ಮಾಡಿ ಗಣಿಗಾರಿಕೆಯನ್ನು ಸೂರು ಮಾಡಿಕೊಂಡು ದುಡ್ಡಿನಲ್ಲಿಯೇ ಜನಗಳ ಜಾತ್ರೆ ಮಾಡುವ ಈ ದಣಿ ಕೈಗೆ ಹೆದರಿ ನಮ್ಮ ಮನೆ ಕಾಯುವ ಸೇವಕನಾಗಿದ್ದಾನೆ ಆ ನಿನ್ನ ದೇವರು. ಲೇ ಶಂಕರ, ಎಲ್ಲ ಸಲ್ಲದನ್ನ ಮಾತಾಡಿ ತಲೆ ಕೆಡಿಸ್ಬೇಡ. ಕೊಟ್ಟಿರುವ ಹಣ ಕೊಟ್ಟು ಋಣ ಮುಕ್ತನಾಗ್ತೀಯೋ ಇಲ್ಲ ಈ ಜೋಡಿ ಗಜೇಂದ್ರಗಳ ಕಾಲ್ತುಳಿತಕ್ಕೆ ಸಿಕ್ಕು ಶಿವನ ಪಾದ ಸೇರ್ತೀಯೋ ಕುರಿ.
ಲೇ ದೊಡ್ಡವರ ದಡ್ಡಿ ಕಾಯುವ ವಾಲಿಕಾರನೇ, ಇನ್ನೊಂದು ಒಂದೇ ಒಂದು ಮಾತು ನಿನ್ನ ಬಾಯಿಂದ ಹೊರ ಬಂದರೆ ನಿನ್ನ ಕತೆ ಇಲ್ಲೇ ಗೋವಿಂದ ಆಡಿಸಿಬಿಡುತ್ತೇನೆ.
ಸಮಾಧಾನ ಮಾಡ್ಕೋದ ತಮ್ಯ, ಕತೆ ಗೋವಿಂದ ಆಮೇಲೆ ಅನ್ಸಕ್ಕೆ ಮೊದಲು ನಮ್ ದನಿಯಾದ ಕೊಟ್ಟ ನಾ ಕೊಡಕ್ ಕಡ್ಕೋದು ಮಾನ್ಗಡಿ.
ಲೇ ಕುಲಕರ್ಣಿ, ನಿಜವಾಗೂ ನೀನು ನಿನ್ನ ತಂದೆ ರಕ್ತಕ್ಕೆ ಹುಟ್ಟಿದವನಾಗಿದ್ದರೆ ನಮಗೆ ಕೊಡುವಂತ ದುಡ್ಡು ಎಷ್ಟು ಎಂದು ಬೊಗಳು.
ಏನು ಶಂಕರಪ್ಪ, ಹಿಂಗ್ಯಾಕ ಕಾಮಿಡಿ ಮಾಡ್ತಿ? ನಮ್ಮ ಅಪ್ಪ ಹುಟ್ಲಾದೇನು ಬ್ಯಾರೆ ಬಿಟ್ಟಕತ್ತೇನೆ? ಏ ಅಪ್ಪ, ನಾ ಬೊಗಳಕ ನಾಯಿ ಅಲ್ಲೋಯಪ್ಪ. ನಾ ನಮ್ಮ ಮಂದಿರ ಮೇಲೆ ಹಾನಿ ಮಾಡಿ ನಾ ನಿನ್ನ ಕೊಟ್ಟಿ 5 ಲಕ್ಷ ರೂಪಾಯಿ ಅಯ್ಯಪ್ಪ.
ನಿಮ್ಮಂತ ನರಿಕುಲದ ನಾಲಾಯಕನ ಮಕ್ಕಳು ಈ ನಮ್ಮ ರಾಜ್ಯದ ಗಲ್ಲಿ ಗಲ್ಲಿಯಲ್ಲಿ ತುಂಬಿಕೊಂಡಿರುವಾಗ ನಮ್ಮ ರಾಜ್ಯ ಗೋಪು ನಾರುತ್ತಿದೆ. ನನ್ನವರು ತನ್ನವರು ಎಂದು ಮನುಷ್ಯತ್ವನೇ ಮರೆತಿದ್ದೀರಾ ನೀವು.
ಏ ಶಂಕರ, ಎಲ್ಲ ಸಲ್ಲದ ಪುರಾಣ ಓದಿ ನನ್ನ ಕೋಪನು ಉಗ್ರ ನರಸಿಂಹ ಅವತಾರ ಕೇಳ್ಬೇಡ. ಹಣ ಕೊಡ್ತೀಯ ಇಲ್ವಾ ಅಷ್ಟೇ ಬದಲು.
ಲೇ ಸಾವುಕಾರ, ನಾವು ಪಕ್ಕ ರೈತನ ಮಕ್ಕಳು. ಕೊಟ್ಟವರ ಸಾಲವನ್ನು ಹೊಲ ಮನೆ ಮಾರಿಯಾದರೂ ಕೊಟ್ಟು ಋಣಮುಕ್ತನಾಗುತ್ತೇವೆ. ಆದರೆ ಇನ್ನೊಂದು ಸ್ವಲ್ಪ ಸಮಯ ಕೊಡಿ. ನೀನು ಕೊಟ್ಟ ಹಣಕ್ಕೆ ಬಡ್ಡಿ ಹಾಕಿ ಕೊಡುತ್ತೇನೆ. ಬಾ ಶ್ರೀರಾಮ, ಹೋಗೋಣ.
ನಿಲ್ಲಿರೋ ರೈತರ ಮಕ್ಕಳೇ. ಲೇ ಶಂಕರ, ನಾವು ಕೊಟ್ಟಿರುವ ಹಣ ಇನ್ನು ಒಂದು ವಾರದೊಳಗಾಗಿ ನಮ್ಮ ಕೈಗೆ ಬಂದು ತಲುಪಬೇಕು. ಇಲ್ದಿದ್ರ ನೀವಿಲ್ಲಿರೋದಿಲ್ಲ ಮಕ್ಕಳ, ಡೈರೆಕ್ಟ್ ಯಮಲೋಕ ಸೇರ್ತೀರಾ. ಎಚ್ಚರ.
ಯಾತರ ಲೇ ಚಂದ್ರಕಾಂತ, ನಮ್ಮನ್ನು ಯಮಲೋಕಕ್ಕೆ ಕಳಿಸಲು ನಿನ್ನಿಂದ ಅಷ್ಟೇ ಅಲ್ಲದೆ ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಲೇ, ನಾನು ಜೀವಂತ ಇರುವರೆಗೂ ಈ ಜೋಡು ಎತ್ತುಗಳ ಕಿರಿಬೆಳಸ ಮುಟ್ಟಲು ನಿನ್ನಿಂದ ಸಾಧ್ಯವಿಲ್ಲ. ಲೇ MLA, ನಾವು ಹೋಗುವುದಕ್ಕಿಂತ ಮುಂಚಿತವಾಗಿ ನಿನ್ನ ಒಂದು ಮಾತು ಹೇಳುತ್ತೀನಿ, ಚೆನ್ನಾಗಿ ನೆನಪಿಟ್ಟುಕೋ. ಉತ್ತರ ಕರ್ನಾಟಕದ ಭರತ ಭೂಮಿಯಾದ ವಿಜಯಪುರದ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ಇಡೀ ವಿಶ್ವಕ್ಕೆ ಆಧ್ಯಾತ್ಮದ ಅಡುಗೆಯನ್ನು ಉಣಬಡಿಸಿದ ವಿಶ್ವ ಕಂಡ ಶ್ರೇಷ್ಠ ಸಂತನೆನಿಸಿಕೊಂಡಿರುವ ಮೊನ್ನೆ ತಾನೇ ನಮ್ಮ ನಿಮ್ಮೆಲ್ಲರನ್ನು ಅಗಲಿ ಹೋದಂತ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನ ಯೋಗಿ ಅಂತಾರ. ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ನೀಡಿ, ಉಚಿತ ಶಿಕ್ಷಣ ನೀಡಿ ಬಡವರ ಬಾಳಿನ ಭೂಲೋಕದ ಭಾಗ್ಯನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆಗೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಾವಿರಾರು ಸಪ್ತ ಸರೋವರಗಳಲ್ಲಿ ಆ ಸಂಗೀತಕ್ಕೆ, ಆ ರಾಗಕ್ಕೆ ತಮ್ಮದೇ ಆದ ಚೈತನ್ಯ ಮೂಡಿಸಿರುವ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟ ರಾಜಗವಾಯಿಗಳಿಗೆ ಗಾನಯೋಗಿ ಅಂತಾರ. ಆದ್ರ ಹಗಲಿರುಳು ಶ್ರಮ ವಹಿಸಿ ಭೂಮಿ ತಾಯಿ ಮಡಿಲಾಗ ತನ್ನ ಬೆವರಿನ ಹನಿ ಸುರಿಸಿ ಆ ಹನಿಯಿಂದ ಬರುವ ಒಂದೊಂದು ಅನ್ನದ ಕಾಳನ್ನು ಈ ರಾಷ್ಟ್ರಕ್ಕೆ ಅರ್ಪಿಸಿ ಈ ರಾಷ್ಟ್ರದ ಪ್ರತಿಯೊಂದು ಜೀವಿಗೆ ಅನ್ನ ನೀಡುವ ರೈತನಿಗೆ ನೇಗಿಲ ಯೋಗಿ ಅಂತಾರ. ನೀನು ಯಾರ ಶಾಪಕ್ಕೆ ಬಲಿಯಾದ್ರೂ ನೀನು ಬಚಾವ್ ಆಗ್ಬೋದು ಮಗನೇ. ಆದ್ರೆ ಈ ರಾಷ್ಟ್ರದ ಅನ್ನದಾತ ನೇಗಿಲ ಯೋಗಿಗೆ, ಅವನ ಗುರಿಗೆ ನೀನು ಶಾಪಕ್ಕೆ ಬಲಿಯಾದ್ರೆ ನೀನು ಸುಟ್ಕೊಂಡು ಹೋಗ್ತೀಯ. ಏ, ನೀನು ಗಾಳಿ ಆದ್ರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದ್ರೆ ನಾನು ಸುಂಟರ ಗಾಳಿ, ನೀನು ಸುಂಟರ ಗಾಳಿ ಆದ್ರೆ ನಾನು ಸುನಾಮಿ.
ಧನ್ಯದ, ಎಷ್ಟೊತ್ತು ಅಲ್ಲಾಡ್ತಾನ್ರಿ ಈ ಶಾಂತನ್ ಮೊಮ್ಮಗ. ಧನ್ಯದ, ಈಗ ಹೋದಿ ಜೋಡ ತಗೊಂಡದಿ ಹುದಲಾರ್ ಸಿಗಿಸಿ ಕಚಿ ಪಿಚಿ ಕಚಿ ಪಿಚಿ ತುಳಿದ ಇದು ಅವ್ರು ಒಟ್ಟ ಮ್ಯಾಲ ಕೇಳಕ್ ಬರ್ದಂಗ ಮಾಡ್ಬೇಕ್ರಿ ಅಪ್ಪ.
ಹೌದು ಗೆಳೆಯ, ಈ ಜೋಡೆತ್ತುಗಳನ್ನು ಯಾವುದಾದರೊಂದು ಕೇಸಿನಲ್ಲಿ ಸಿಗಿಸಿ ಇವರ ಶೂರತನದ ನರ ಕತ್ತರಿಸಲೇಬೇಕು. ತಿಳಿಯಿತೆ?
ತಿಳಿಯಿತೆ. ಚಂದ್ರಕಾಂತ್, ಈ ಸೂರ್ಯಕಾಂತ ಹಾಕುವ ಲೆಕ್ಕಾಚಾರ ನನ್ನನ್ನು ಧರೆಗೆ ತಂದವನಿಗೆ ತಿಳಿದಿಲ್ಲ ಅಂದಮೇಲೆ ತುತ್ತು ಕೂಳಿಗಾಗಿ ಬಿಸಿಲಿನಲ್ಲಿ ದುಡಿಯುತ್ತಿರುವ ಈ ರೈತ ನಾಯಿಗಳಿಗೆ ಹೆಂಗೆ ತಿಳಿಬೇಕು? ಆ? ನೋಡು ಚಂದ್ರಕಾಂತ್, ನಾನು ಈಗ ಹಾಕುತ್ತಿರುವ ಲೆಕ್ಕಾಚಾರ ಯಾವುದು ಗೊತ್ತೇ? ಹೋತ್ ಮುಂಡೆ ಮರವೇಲಿ ಉಂಡವನೇ ಜಾಣ. ನೀನು ಒಂದೊಂದು ಪುಟಗಳನ್ನು ಓದುತ್ತಲೇ ಹೋಗು. ನಿನ್ನಿಂದಲೇ ಆರಂಭ, ನನ್ನಿಂದಲೇ ಸಮಾಪ್ತಿ. ಕುಲಕರ್ಣಿ,
ಗೊತ್ತಾಗೈತಿ ಅಪ್ಪ. ಆ ಶಾಂತೋನ್ ಮಗ ಬಂದಾಗ ನಿಮ್ ತಲೆ ಬಿಸಿ ಆಗೈತೆ ಅಂತ ಗೊತ್ತಾಗೈತಿ. ನೀವು ಆ ಮಡಿ ಮೇಲೆ ಹೋಗಿ ಕೂತಿ ಎಣ್ಣಿ ಪಾಟಿ ಮಾಡ್ರಿ. ಅಷ್ಟದಾಗ ನಾ ಫೋನ್ ಹಚ್ಚಿ ಜಾಲಿ ಮಾತಾಡಿಸ್ತೇನ್ರಿ ಅಪ್ಪ.
ಕುಲಕರ್ಣಿ, ತಲೆ ತಂಪಾಗದ್ ಮಾಡಿಬಿಟ್ಟೆ ಅಲ್ಲ.
ಯಾರಿಯಪ್ಪ, ನಿಮ್ಮ ತಲೆ ತಂಪ ಮಾಡ್ಲಾರ್ದ ನಿಮ್ಮ ಅಣ್ಣ ತಿತ್ತು ನನ್ನ ಅಲ್ಲಿ ಓಣ್ಯಾಗ ಅಡ್ಡಾಡೋ ತಂಪ ಮಾಡ್ಲೇನ್ರಿ? ಏನ್ರಿ ಅಪ್ಪ, ಫೋನ್ ನಡ್ರಿ ಅಣ್ಣ. ಹೋಗಿ ಬರ್ತೀನ.